ಬಂಧುಗಳೇ, ಕೃಷ್ಣೆ ಪ್ರವಾಹಕ್ಕೆ ಸೋತ ಗಡ್ಡಿ ಮಂದಿ. ಇದಕ್ಕೂ ಮುನ್ನ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ. ಪ್ರತಿ ವರ್ಷ ಜುಲೈ ಆಗಸ್ಟ್ ತಿಂಗಳಿನಲ್ಲಿ ಬರುತ್ತಿದ್ದಂತೆ ನದಿ ತೀರದ ಜನರಿಗೆ ಆತಂಕವೇ ಶುರುವಾಗುತ್ತದೆ. ಕೃಷ್ಣಾ ನದಿಯ ನೀರು ಮನೆ ಹೊಕ್ಕುವ ಮನೆ ಮಂದಿಗೆ ಸಾಮಗ್ರಿಗಳನ್ನು ಹೊರವುಬ್ಬುವ ಇದರಿಂದ ಗಡಿ ಜನರ ನದಿಗೆ ಸೋತು ಸುಣ್ಣವಾಗಿದ್ದಾರೆ. ಪೂರ್ವಜರ ಹೊಲ ಮನೆ ಇದ್ದರೂ ಅವುಗಳನ್ನು ಬಿಟ್ಟು ಸಾಮಗ್ರಿಗಳನ್ನು ಹೊತ್ತುಕೊಂಡು ಸಾಕಿರುವ ಜಾನುವಾರುಗಳನ್ನು ಬೆನ್ನಚ್ಚಿಕೊಂಡು ಸಂಬಂಧಿಕರ ಕದ ತಟ್ಟುವ ಮಾತ್ರವೇ ತಪ್ಪಿಲ್ಲ. ಸರ್ಕಾರ ತೆರೆದಿಟ್ಟರುವ ಕಾಳಜಿ ಕೇಂದ್ರಕ್ಕೆ ಹೋಗಿ ಎಲ್ಲೆಂದರಲ್ಲಿ ಇರಲು ಅವರ ಸ್ವಾಭಿಮಾನ ಕಾಡುತ್ತದೆ. ಜಾನುವಾರುಗಳಿಗೆ ಮೇವಿಲ್ಲದೆ ಪರದಾಡುವ ಸ್ಥಿತಿಯು ನಿರ್ಮಾಣವಾಗುತ್ತಿದೆ. ಆಲಮಟ್ಟಿಯ ಐದುನೂರ ಹತ್ತೊಂಬತ್ತರಲ್ಲಿ ಮುಳುಗಡೆಯಾದ ಒಂದು ನೂರ ಅರವತ್ತು ಎಕರೆ ಪ್ರದೇಶದ ಮಾತ್ರ ಉಳಿದಿದೆ. ನಾವು ಪ್ರತಿ ವರ್ಷ ಬೆಳೆ ಮಾಡುತ್ತೇವೆ. ನದಿಯಲ್ಲಿ ನೀರು ಬಂದರೆ ಮಾಡಿದ ಬೆಳೆ ನೀರು ಪಾಲಾಗುತ್ತದೆ. ಪ್ರತಿ ವರ್ಷ ಎಕರೆಗೆ ಕನಿಷ್ಠ ಒಂದು ಲಕ್ಷ ಆದಾಯ ಬಂದರೂ ಒಂದು ಪಾಯಿಂಟ್ ಆರು ಕೋಟಿ ನಷ್ಟವಾಗುತ್ತಿದೆ. ಆದರೆ ಸರ್ಕಾರ ನಮಗೆ ಬಿತ್ತನೆ ಮಾಡಿದಷ್ಟು ಪರಿಹಾರ ನೀಡುತ್ತಿಲ್ಲ. ನಮ್ಮ ಕಷ್ಟ ಸರ್ಕಾರಕ್ಕೆ ಯಾಕೆ ತಿಳಿತಿಲ್ಲ ಎಂದು ರೈತ ಪಾಯಪ್ಪ ತೇರದಾಳ್ ಅವರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಎರಡು ಸಾವಿರದ ಐದು ಮತ್ತು ಎರಡು ಸಾವಿರದ ಹತ್ತೊಂಬತ್ತರ ಪ್ರವಾಹ ಬಂದಾಗ ನಮಗೆ ಶಾಶ್ವತ ಪರಿಹಾರ ನೀಡಬೇಕು ಎಂದು ಡಿಸಿ, ಸಚಿವರ ಸೇರಿದಂತೆ ಅಧಿಕಾರಿಗಳಿಗೆ ಮನವಿ ಮಾಡಿದ್ದೇವೆ. ಈ ಬಗ್ಗೆ ಇನ್ನೂ ಅಧಿಕಾರಿಗಳು ವರದಿ ತಯಾರಿಸಿ ವಿಶೇಷ ಅನುದಾನ ಮಂಜೂರು ಮಾಡಿಸಲು ಮುಂದಾಗೇ ಇಲ್ಲ. ನಮ್ಮ ಮನೆ ಬಿಟ್ಟು ಬರುವಂತೆ ಹೇಳುತ್ತಾರೆ. ಬಂದ ನಂತರ ಯಾರೂ ಕೇಳುವವರು ಇರುವುದಿಲ್ಲ ಎಂದು ಅಣ್ಣಪ್ಪ ಹಿಪ್ಪರಗಿ ಅವರು ಆರೋಪಿಸಿದ್ದಾರೆ. ಒಂದು ನೂರ ಅರವತ್ತು ಎಕರೆಗೆ ಮೂವತ್ತು ಲಕ್ಷದಂತೆ ಹಾಗೂ ಮನೆಗಳಿಗೆ ಸರ್ಕಾರ ನಿಯಮಿತ ಪರಿಹಾರ ನೀಡುತ್ತದೆ. ಅರವತ್ತು ಅಂದರೆ ಎಪ್ಪತ್ತು ಕೋಟಿಯಲ್ಲಿ ಮುತ್ತೂರು ನಡುಗಡ್ಡೆ ಶಾಶ್ವತವಾಗಿ ಪರಿಹಾರ ಆಗುತ್ತದೆ. ಪ್ರತಿ ವರ್ಷ ಬೋಟ್ ಇಂಧನ, ಮೇವು ಹಾಗೆ ಕಾಳಜಿ ಕೇಂದ್ರ ಮಾಡಿ ಅನಾವಶ್ಯಕವಾಗಿ ಖರ್ಚು ಮಾಡುವುದನ್ನು ಬಿಟ್ಟು ಶಾಶ್ವತ ಪರಿಹಾರವನ್ನು ನೀಡಲು ಅಧಿಕಾರಿಗಳು ಶ್ರಮಿಸಬೇಕು. ನಮಗೆ ಆಲಮಟ್ಟಿ ಐದುನೂರ ಹತ್ತೊಂಬತ್ತರವರೆಗೆ ಪರಿಹಾರ ನೀಡುತ್ತಿದ್ದಾರೆ. ಅಲ್ಲಿಯ ಮಾತ್ರ ನೀರು ನಿಲ್ಲಿಸಬೇಕು. ಅದನ್ನು ಬಿಟ್ಟು ಹೆಚ್ಚಿಗೆ ನಿಲ್ಲಿಸುವುದರಿಂದ ನಮ್ಮ ಜಮೀನುಗಳು ನೀರು ನುಗ್ಗಿ ಪ್ರತಿ ವರ್ಷ ಲಕ್ಷಾಂತರ ಹಾನಿಯಾಗುತ್ತಿದೆ. ನಾವು ಬದುಕು ಕಟ್ಟಿಕೊಳ್ಳೋದು ಹೇಗೆ ಎಂದು ಯಗ್ಗಪ್ಪ ಹಿಪ್ಪರಗಿ ಅವರು ಪ್ರಶ್ನಿಸಿದ್ದಾರೆ. ಮಹಿಳೆಯರು ಮಕ್ಕಳನ್ನು ಕರೆದುಕೊಂಡು ಕಾಳಜಿ ಕೇಂದ್ರದಲ್ಲಿ ಇರಲು ಸಾಧ್ಯವಾಗುತ್ತದೆ. ಕಾಳಜಿ ಕೇಂದ್ರ ಹೆಸರಿಗಷ್ಟೇ ಮಾಡುತ್ತಾರೆ. ಸೊಳ್ಳೆ ಕಾಟ, ಹಸಿ ಬಿಸಿ ಊಟ ಎಲ್ಲವನ್ನೂ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಕಂಡಿದ್ದೇವೆ. ನಾವು ಸಂಬಂಧಿಕರ ಮನೆಯಲ್ಲಿ ಇರುತ್ತೇವೆ. ಜಾನುವಾರುಗಳ ಕತೆ ಏನು? ಅವುಗಳಿಗೆ ಮೊದಲು ಮೇವು ನೀಡಲು ಎಂದು ಬಸಪ್ಪ ಅವರು ಆಗ್ರಹಿಸಿದ್ದು, ತಹಶೀಲ್ದಾರಿಗೆ ಮನವಿ ಮಾಡಲಾಗಿದೆ. ಇನ್ನು ಮೇವು ಬಂದಿಲ್ಲ, ಬಂದ ನಂತರ ನೀಡಲಾಗುತ್ತದೆ ಎಂದು ಜೆಜಿ ಸವದಿ ನೋಡಲು ಅಧಿಕಾರಿಯವರು ಹೇಳಿದ್ದಾರೆ. ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ.